Hi everyone, welcome back to Khushi Creatives channel. ಇವತ್ತೊಂದು ಸಿಂಪಲ್ ಆಗಿರುವಂಥ ಒಂದು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ, ಕ್ರೋಶಾ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬಟ್ಟೆಗೆ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಸಿಂಗಲ್ ಲಾಕ್ ಆದ ನಂತರ ಒನ್ ಟೂ ಟೂ ಚೈನ್ಸ್ ಹಾಕೋಬೇಕು. ಟೂ ಚೈನ್ಸ್ ಆದ ನಂತರ ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತೊಗೊಂಡು ಅದ್ರ ಪಕ್ಕದಲ್ಲೇ ಫಸ್ಟ್ ಲಾಕ್ ಮಾಡ್ಕೊಂಡಿದ್ವಲ್ಲ ಬಟ್ಟೆಗೆ, ಅದ್ರ ಪಕ್ಕದಲ್ಲೇ ಮತ್ತೆ ಲಾಕ್ ಮಾಡಿಕೊಂಡು ನೀಡಲ್ನ ಹಾಕಿ ದಾರನ ಮೇಲೆ ತೊಗೊಂಡು ಮೊದಲು ಎರಡು ದಾರನ ಬಂದ್ ಮಾಡಿಕೊಂಡು ನಂತರ ಎರಡು ದಾರನ ಬಂದ್ ಮಾಡ್ಕೋಬೇಕು. ಈ ರೀತಿ ಡಬಲ್ ಕ್ರೋಶ ಕಂಬಗಳನ್ನ ಇಲ್ಲಿ ಮಾಡ್ಕೋಬೇಕಾಗ್ತದೆ. ಒಟ್ಟು ಏಳು ಏಳು ಕಂಬಗಳನ್ನ ಮಾಡ್ಕೋಬೇಕಾಗ್ತದೆ, ಏಳು ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗ್ತದೆ. ನೋಡಿ, ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತೊಗೊಂಡು ಆ ಕಂಬದ ಪಕ್ಕದಲ್ಲೇ ಬಟ್ಟೆಗೆ ಮತ್ತೆ ನೀಡಲ್ನ ಹಾಕಿ ದಾರ ಮೇಲೆ ತೊಗೊಂಡು ಮೊದಲೆರಡು ದಾರನ ಒಂದು ಮಾಡಿ ನಂತರ ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಈ ಡಿಸೈನು ತುಂಬಾ ಈಸಿ ಅದ, ಬಿಗ್ನರ್ಸ್ ಕೂಡ ಈಸಿಯಾಗಿ ಈ ಡಿಸೈನ್ನ ಹಾಕ್ಬೋದು. ದಾರ ಮೇಲೆ ತೊಗೊಂಡು ಮೊದಲು ಎರಡು ಎಳೆನ ಒಂದು ಮಾಡಿಕೊಂಡು ಮತ್ತೆ ಎರಡು ಎಳೆನ ಒಂದು ಮಾಡ್ಕೋಬೇಕು. ಇಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗ್ತದೆ. ಮೊದಲಿಗೆ ಎರಡು ಚೈನ್ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೋಬೇಕು ಕಂಬ ಹಾಕೋದಕ್ಕೆ. ಎರಡು ಎಳೆನ ಒಂದು ಮಾಡಿ ಮತ್ತೆ ಎರಡು ಎಳೆನ ಒಂದು ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತೊಗೊಂಡು ಬಟ್ಟೆಗೆ ನೀಡಲ್ನ ಹಾಕಿ ದಾರ ಮೇಲೆ ತೊಗೊಂಡು ಮೊದಲು ಎರಡು ಎಳೆನ ಒಂದು ಮಾಡಿ ನಂತರ ಎರಡು ಎಳೆನ ಒಂದು ಮಾಡ್ಕೋಬೇಕು. ನೋಡಿ, ಇಲ್ಲಿ ಏಳು ಕ್ರೋಶ ಕಂಬಗಳು ಮಾಡ್ಕೊಂಡಿದ್ದೀನಿ ನಾನು. ಏಳು ಕ್ರೋಶ ಕಂಬಗಳು ಆದ ನಂತರ ಒಂದು ಬೀಡನ್ನ ಹಾಕ್ತೀನಿ. ಬೀಡ್ ನಿಮ್ಗೆ ಯಾವ್ದು ಇಷ್ಟನೋ ಆ ಬೀಡ್ ನೋಡಿಕೊಂಡು ಹಾಕೋಬೋದು. ನಾನಿಲ್ಲಿ ರೋಸ್ ಬೀಡ್ ತೊಗೊಂಡಿದ್ದೀನಿ, ನೀವು ಕ್ರಿಸ್ಟಲ್ ಥರ ಇದ್ದಿದ್ದು ಹಾಕೋಬೋದು. ನಿಮ್ಗೆ ಯಾವ್ದು ಇಷ್ಟನೋ ಅದು ನೋಡಿಕೊಂಡು ಬೀಡನ್ನ ಹಾಕಿ, ಬೀಡ್ ಹಾಕಿ ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತೊಗೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತಲ್ಲಿ ಸರಿಯಾಗಿ ನೋಡಿಕೊಂಡು ನೀಡಲ್ನ ಹಾಕಿ ದಾರ ಮೇಲೆ ತೊಗೊಂಡು ಮೊದಲು ಎರಡು ಎಳೆನ ಒಂದು ಮಾಡಿ, ಮೊದಲು ಎರಡು ಎಳೆನ ಒಂದು ಮಾಡಿಕೊಂಡು ನಂತರ ನಂತರ ಎರಡು ಎಳೆನ ಒಂದು ಮಾಡ್ಕೋಬೇಕು. ಇಲ್ಲಿ ಕೂಡ ಬೀಡ್ ಹಾಕಿ ಬೀಡ್ ಹಾಕಿ ಲಾಕ್ ಮಾಡೋದು ಬೇಡ, ಬೀಡ್ ಲಾಕ್ ಮಾಡೋದೇನು ಬೇಕಾಗಿಲ್ಲ, ಡೈರೆಕ್ಟಾಗಿ ಇಲ್ಲಿ ಕಂಬನೇ ಹಾಕಬೇಕಾಗ್ತದೆ. ಮತ್ತೆ ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತೊಗೊಂಡು ಬಟ್ಟೆಗೆ ನೀಡಲ್ನ ಹಾಕಿ ದಾರ ಮೇಲೆ ತೊಗೊಂಡು ದಾರನ ಮೇಲೆ ತೊಗೊಂಡು ಮೊದಲೆರಡು ಎಳೆನ ಒಂದು ಮಾಡಿ ಮತ್ತು ನಂತರ ಎರಡು ಎಳೆನ ಒಂದು ಮಾಡ್ಕೋಬೇಕು. ಇಲ್ಲಿ ಕೂಡ ಏಳು ಡಬಲ್ ಕ್ರೋಶ ಕಂಬನ ಹಾಕಬೇಕಾಗ್ತದೆ. ಮುಂಚೆ ಫಸ್ಟಿಗೆ ಏಳು ಡಬಲ್ ಕ್ರೋಶ ಕಂಬ ಹಾಕ್ ಹಾಕೋಬೇಕು. ನಂತರ ಒಂದು ಬೀಡ್ ಹಾಕ್ಕೊಂಡು ಮತ್ತು ಸೆವೆನ್ ಡಬಲ್ ಕ್ರೋಶ ಕಂಬನ ಹಾಕಬೇಕಾಗ್ತದೆ. ನೋಡಿ ಇಲ್ಲಿ ಸ್ಟಾರ್ಟಿಂಗ್ ಏಳು ಕಂಬನ ಹಾಕ್ಕೊಂಡಿದ್ದೀನಿ, ಮತ್ತು ಮಧ್ಯದಲ್ಲಿ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಬೀಡ್ ಆದ ನಂತರ ಮತ್ತೆ ಸೆವೆನ್ ಕ್ರೋಶ ಕಂಬಗಳನ್ನ ಹಾಕಿದ್ದೀನಿ. ಇವಾಗ ಒನ್ ಟೂ ತ್ರೀ, ಇಲ್ಲಿ ತ್ರೀ ಚೈನ್ಸ್ ಹಾಕಿ ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತಗೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ಸರಿಯಾಗಿ ನೋಡಿ ನೀಡಲ್ನ ಹಾಕಿ ದಾರನ ಮೇಲ್ ತಗೊಂಡು ಮೊದಲು ಎರಡು ಎಳೆನ ಒಂದು ಮಾಡಿಕೊಂಡು ಮತ್ತು ನಂತರ ಎರಡು ಎಳೆನ ಒಂದು ಮಾಡ್ಕೋಬೇಕು. ಇಲ್ಲಿ ಮೂರು ಚೈನ್ಸ್ ಹಾಕಿರೋದು ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ಅಂಥೇಳಿ ಮೂರು ಚೈನ್ ಹಾಕ್ಕೊಂಡಿದ್ದೀನಿ. ಮತ್ತು ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತಗೊಂಡು ಬಟ್ಟೆಗೆ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಮೊದಲೆರಡು ಎಳೆನ ಒಂದು ಮಾಡಿ ನಂತರ ಎರಡು ಎಳೆನ ಒಂದು ಮಾಡ್ಕೋಬೇಕು. ಇಲ್ಲಿ ಕೂಡ ಸೆವೆನ್ ಕ್ರೋಶ ಕಂಬಗಳನ್ನ ಹಾಕೋಬೇಕಾಗ್ತದೆ. ಮೊದಲಿಗೆ ಸೆವೆನ್ ಹಾಕಿ ನಂತರ ಒಂದು ಬೀಡ್ ಹಾಕ್ಕೊಂಡಿದ್ದೀವಿ, ಮತ್ತೆ ಸೆವೆನ್ ಕ್ರೋಶ ಕಂಬಗಳನ್ನ ಹಾಕಿ ಮಧ್ಯದಲ್ಲಿ ಮೂರು ಚೈನ್ ಹಾಕಿ ಮತ್ತು ಸೆವೆನ್ ಕಂಬಗಳನ್ನ ಈ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕಾಗ್ತದೆ. ನೋಡಿ ಈ ಥರ ನಾನು ಡಿಸೈನ್ನ ಹಾಕ್ಕೊಂಡಿದ್ದೀನಿ. ಫಸ್ಟು ಬೇಸ್ ಡಿಸೈನು ಈ ರೀತಿ ಬರುತ್ತೆ. ನೀವು ಯಾವ ಬೀಡ್ ಬೇಕಾದರೂ ಹಾಕೋಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಡಿಸೈನು ಸಿಂಪಲ್ನೂ ಅದ, ಬಿಗ್ನರ್ಸು ಈಸಿಯಾಗಿ ಈ ಡಿಸೈನ್ನ ಹಾಕೋಬೋದು. ಇಲ್ಲಿ ಕುಚ್ಚು ಬರುತ್ತೆ, ಮೂರು ಚೈನ್ ಏನು ಹಾಕಿದ್ದೀನಿಲ್ಲ, ಅಲ್ಲಿ ಮಧ್ಯದಲ್ಲಿ ಒಂದೊಂದು ಕುಚ್ಚು ಹಾಕೋದಕ್ಕೆ ಅಂತೇಳಿ ತ್ರೀ ಚೈನ್ಸ್ನ ಹಾಕಿದ್ದೀನಿ ನಾನು. ನೋಡಿ ಕೊನೆಯದಾಗಿ ಮತ್ತೆ ಸೆವೆನ್ ಕಂಬಗಳನ್ನ ಹಾಕ್ಕೊಂಡು ಎರಡು ಎಕ್ಸ್ಟ್ರಾ ಚೈನ್ಸ್ನ ಹಾಕಿ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ದಾರ ಕಟ್ ಮಾಡ್ಕೋಬೇಕು. ದಾರ ಕಟ್ ಮಾಡಿ ಈ ರೀತಿ ಲಾಕ್ ಮಾಡ್ಕೋಬೇಕು. ಒಂದು ನಾಟ್ನ ಹಾಕ್ಕೋಬೇಕಾಗ್ತದೆ. ನೋಡಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಸ್ಟೆಪ್ಪು, ಫಸ್ಟ್ ಕಂಬ ಏನಿದೆಯಲ್ಲ ಆ ಕಂಬದ ಮಧ್ಯದಲ್ಲಿ ಚೈನ್ ಮಧ್ಯದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಸೆಕೆಂಡ್ ಸ್ಟೆಪ್ ಇದು. ಫಸ್ಟ್ ಕಂಬದ ಮೇಲ್ಗಡೆ ಒಂದು ಚೈನ್ ಬರುತ್ತಲ್ಲ, ಆ ಚೈನ್ ಮಧ್ಯದಲ್ಲಿ ನೀಡಲ್ನ ಹಾಕಿ ಒಂದು ಲಾಕ್ ಮಾಡ್ಕೋಬೇಕು.
ಸಿಂಗಲ್ ಲಾಕ್ ಮಾಡ್ಕೋಬೇಕು. ಅದಾದ ನಂತರ ಪಕ್ಕದಲ್ಲಿ ಚೈನ್ನ ಮಧ್ಯೆ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಚೈನ್ನ ಮಧ್ಯದಲ್ಲಿ ಆ ಗ್ಯಾಪ್ನಲ್ಲಿ ಸಿಂಗಲ್ ಲಾಕ್ ಮಾಡ್ಕೋಬೇಕಾಗ್ತದೆ. ಮತ್ತು ಚೈನ್ ಮಧ್ಯದಲ್ಲಿ ನೀಡಲ್ನ ಹಾಕಿ ಸಿಂಗಲ್ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ಚೈನ್ನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಈ ರೀತಿ ಸಿಂಗಲ್ ಲಾಕ್ ಮಾಡ್ಕೋತಾ ಬರಬೇಕಾಗ್ತದೆ. ನೋಡಿ, ಚೈನ್ ಮಧ್ಯದಲ್ಲಿ ಚೈನ್ನ ಕೆಳಗಡೆ ಒಂದು ಗ್ಯಾಪ್ ಕಾಣಿಸುತ್ತೆ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನೂ ಒಂದು ಮಾಡ್ಕೋಬೇಕು. ನೋಡಿ, ಚೈನ್ನ ಮಧ್ಯದಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನೂ ಒಂದು ಮಾಡ್ಕೋಬೇಕು. ಈ ಒಂದು ಚೈನ್ ಮೇಲ್ಗಡೆ ಚೈನ್ ಥರ ಕಾಣಿಸುತ್ತೆ, ಅದ್ರ ಕೆಳಗಡೆ ಒಂದು ಗ್ಯಾಪ್ ಕಾಣಿಸುತ್ತೆ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಬೇಕು. ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಒಂದು ಮಾಡ್ಕೋಬೇಕು. ಈ ರೀತಿ ಬೀಡ್ ಪಕ್ಕದಲ್ಲಿರುವಂಥ ಚೈನ್ವರೆಗೂ ನಾವು ಇದೇ ಥರನೇ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಬೀಡ್ ಪಕ್ಕದಲ್ಲಿರುವಂಥ ಚೈನ್ವರೆಗೂ ನಾವು ಈ ರೀತಿ ಸಿಂಗಲ್ ಲಾಕ್ ಮಾಡ್ಕೋಬೇಕು. ನಂತರ ಒನ್ ಟೂ ತ್ರೀ ಫೋರ್, ಇಲ್ಲಿ ಫೋರ್ ಚೈನ್ಸ್ ಹಾಕ್ಕೋಬೇಕು. ಫೋರ್ ಚೈನ್ಸ್ ಹಾಕ್ಕೊಂಡು ಬೀಡ್ನ ಪಕ್ಕದಲ್ಲಿರುವಂಥ ಚೈನ್ನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲ್ ತಗೊಂಡು ಎರಡು ದಾರನು ಒಂದು ಮಾಡ್ಕೋಬೇಕು. ಎರಡು ದಾರನು ಒಂದು ಮಾಡ್ಕೋಬೇಕು. ಬೀಡನ್ನ ಪಕ್ಕದಲ್ಲಿರುವಂಥ ಚೈನ್ ಚೈನ್ನ ಗ್ಯಾಪ್ನಲ್ಲಿ ನೀಡಲ್ನ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಮತ್ತೆ ಸೇಮ್ ಸಿಂಗಲ್ ಲಾಕ್ ಮಾಡ್ತಾ ಬರಬೇಕು. ಏನು ಚೈನ್ ಕಾಣಿಸ್ತಾವಲ್ಲ ಮೇಲ್ಗಡೆ, ಆ ಚೈನ್ನ ಕೆಳಗಡೆ ಒಂದು ಗ್ಯಾಪ್ ಇರುತ್ತೆ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ಸಿಂಗಲ್ ಲಾಕ್ ಮಾಡ್ಕೋತಾ ಬರಬೇಕು. ನೋಡಿ, ಚೈನ್ನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲ್ ತಗೊಂಡು ಎರಡು ಎರಡು ಎಳೆನೂ ಒಂದು ಮಾಡ್ಕೋಬೇಕು. ಆ ಚೈನ್ನ ಕೆಳಗಡೆ ಒಂದು ಹೋಲ್ ಕಾಣಿಸುತ್ತೆ, ಚಿಕ್ಕದಾಗಿರುವಂಥ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲ್ ತಗೊಂಡು ಎರಡು ಎಳೆನೂ ಒಂದು ಮಾಡ್ಕೋಬೇಕು. ಇಲ್ಲಿ ಕೂಡ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಅಲ್ಲಿನೂ ಚೈನ್ಗೆ ನಾವು ಇಲ್ಲಿ ಸಿಂಗಲ್ ಲಾಕ್ ಮಾಡಿಕೊಂಡ್ರೆ ಬರುತ್ತೆ. ನೋಡಿ, ಇಲ್ಲಿ ತ್ರೀ ಚೈನ್ಸ್ ಏನು ಹಾಕ್ಕೊಂಡಿದ್ವಲ್ಲ ಅದೇ ತ್ರೀ ಚೈನ್ಸ್ಗೆ ಸಿಂಗಲ್ ಲಾಕ್ ಮಾಡ್ಕೋಬೇಕು.
ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಅದಾದ ನಂತರ ನೋಡಿ ಈ ರೀತಿ ಸೆಕೆಂಡ್ ಸ್ಟೆಪ್ಪು ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕಾಗ್ತದೆ. ಫಸ್ಟು ಸಿಂಗಲ್ ಚೈನ್ ಮೇಲೆ ಸಿಂಗಲ್ ಲಾಕ್ ಮಾಡ್ಕೋತಾ ಬರಬೇಕು. ನಂತರ ಬೀಡ್ ಇದ್ದಲ್ಲಿ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಮತ್ತು ಸಿಂಗಲ್ ಕ್ರೋಶನ ಮಾಡ್ತಾ ಬರಬೇಕಾಗ್ತದೆ. ನೋಡಿ ಚೈನ್ನ ಗ್ಯಾಪ್ನಲ್ಲಿ ಚೈನ್ನ ಗ್ಯಾಪ್ನಲ್ಲಿ ನೀಡಲ್ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಬಂದ್ ಮಾಡ್ಕೋಬೇಕಾಗ್ತದೆ. ಅದೇ ಥರನೇ ಪೂರ್ತಿ ಡಿಸೈನು ಕಂಟಿನ್ಯೂ ಮಾಡ್ಕೋಬೇಕು. ಮತ್ತು ಬೀಡಿದ್ದಲ್ಲಿ ಫೋರ್ ಚೈನ್ಸ್ ಹಾಕೋಬೇಕಾಗ್ತದೆ. ಮತ್ತು ಬೀಡಿದ್ದಲ್ಲಿ ಫೋರ್ ಚೈನ್ಸ್ ಹಾಕಿ ಬೀಡನ್ನ ಪಕ್ಕದಲ್ಲಿರುವಂಥ ಚೈನ್ನ ಕೆಳಗಡೆ ಗ್ಯಾಪ್ ಇರುತ್ತೆ, ಮೇಲ್ಗಡೆ ಚೈನ್ ಥರ ಕಾಣಿಸುತ್ತೆ, ಅದ್ರ ಕೆಳಗಡೆ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಬಂದ್ ಮಾಡ್ಕೋಬೇಕು. ಈ ರೀತಿ ನಾವು ಸೆಕೆಂಡ್ ಸ್ಟೆಪ್ನ ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕಾಗ್ತದೆ. ನೋಡಿ ಬೀಡಿದ್ದಲ್ಲಿ ಫೋರ್ ಫೋರ್ ಚೈನ್ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೋಬೇಕು. ಇವಾಗ ಕೊನೆಯದಾಗಿ ಮತ್ತೆ ಎಂಡ್ವರೆಗೂ ನಾವು ಇದೇ ಥರನೇ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ಇಲ್ಲಿ ಕೂಡ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗ್ತದೆ. ಅದಾದ ನಂತರ ದಾರನ ಕಟ್ ಮಾಡಿಕೊಂಡು ನಾಟ್ ಹಾಕೋಬೇಕು. ಈ ರೀತಿ ಈ ರೀತಿ ಸೆಕೆಂಡ್ ಸ್ಟೆಪ್ಪು ಈ ಥರ ಕಾಣಿಸುತ್ತೆ. ಬೀಡಿದ್ದಲ್ಲಿ ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡು ಬೀಡನ್ನ ಬೀಡನ್ನ ಸುತ್ತ ನಾಲ್ಕು ಚೈನ್ ಬರೋ ಥರ ನಾವು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕಾಗ್ತದೆ. ಇವಾಗ ನೋಡಿ ನೆಕ್ಸ್ಟ್ ಸ್ಟೆಪ್ಪು ಸೇಮ್ ಕಲರ್ ದಾರನೇ ತೊಗೊಂಡಿದ್ದೀನಿ ನಾನು, ಸೇಮ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಮೊದಲೇನು ಲಾಕ್ ಮಾಡಿದ್ವಲ್ಲ ಅದೇ ಲಾಕ್ನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತೊಗೊಂಡು ಸಿಂಗಲ್ ಕ್ರೋಶ ಮಾಡ್ಕೋಬೇಕು, ಲಾಕ್ ಮಾಡ್ಕೋಬೇಕು. ಅದಾದ ನಂತರ ಈಗೇನು ಚೈನ್ ಕಾಣಿಸ್ತಾವಲ್ಲ ಅದ್ರ ಮಧ್ಯದಲ್ಲಿನೇ ಸೆಕೆಂಡ್ ಸ್ಟೆಪ್ ಮಾಡಿದ್ದೀವಲ್ಲ ಅದೇ ಥರನೇ ಇಲ್ಲಿ ಕೂಡ ಸಿಂಗಲ್ ಲಾಕ್ ಮಾಡ್ಕೋಬೇಕಾಗ್ತದೆ.
ಸಿಂಗಲ್ ಕ್ರೋಶ ಮಾಡ್ತಾ ಬರಬೇಕಿಲ್ಲಿ. ಫಸ್ಟ್ ಒಂದು ಲಾಕ್ ಮಾಡಿಕೊಂಡು ಚೈನ್ನ ಮಧ್ಯದಲ್ಲಿ ಗ್ಯಾಪ್ನ ಹೋಲ್ನಲ್ಲಿ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ನೋಡಿ, ಚೈನ್ನ ಕೆಳಗಡೆ ಒಂದು ಗ್ಯಾಪ್ ಇರುತ್ತೆ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನೂ ಒಂದು ಮಾಡ್ಕೋಬೇಕು. ಇದೇ ಥರನೇ ಡಿಸೈನ್ ಕಂಟಿನ್ಯೂ ಮಾಡ್ಕೋಬೇಕು. ಇಲ್ಲಿ ಬೀಡನ್ನ ಪಕ್ಕದಲ್ಲಿ ಎರಡು ಹೋಲ್ ಬಿಟ್ಟು ಅಲ್ಲಿವರೆಗೆ ನಾವು ಅಲ್ಲಿವರೆಗೆ ಅಂತಂದರೆ ಮೂರು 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 ಸಿಂಗಲ್ ಕ್ರೋಶ ಬರ್ತಾವು. ಇವಾಗ ನೋಡಿ ಇನ್ನೂ ಎರಡು ಗ್ಯಾಪ್ ಇದ್ದಾವೆ, ಅಷ್ಟು ನಾನು ಬಿಟ್ಕೊಂಡು ಇಲ್ಲಿ ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತಗೊಂಡು ಇಲ್ಲಿಂದ ಡಬಲ್ ಕ್ರೋಶ ಕಂಬನ ನಾವು ಸ್ಟಾರ್ಟ್ ಮಾಡಬೇಕಾಗ್ತದೆ. ನೀಡಲ್ನ ಮೇಲೆ ಒಂದು ಸುತ್ತು ಥ್ರೆಡ್ನ ತಗೊಂಡು ಬೀಡನ್ನ ಹಿಂದ್ಗಡೆ ಒಂದು ಥ್ರೆಡ್ ಬರುತ್ತೆ, ಫೋರ್ ಚೈನ್ ಥ್ರೆಡ್ ಹಾಕ್ಕೊಂಡಿರ್ತೀವಲ್ಲ, ಆ ಥ್ರೆಡ್ನ ಒಳಗೆ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಇಲ್ಲಿ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗ್ತದೆ. ಮತ್ತು ನೀಡಲ್ ಮೇಲೆ ಒಂದು ಸುತ್ತು ಥ್ರೆಡ್ನ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರಕ್ಕೆ ನೀಡಲ್ನ ಹಾಕಿ ದಾರನ ಮೇಲೆ ತಗೊಂಡು ಎರಡು ಎಳೆನ ಒಂದು ಮಾಡಿಕೊಂಡು ಮತ್ತೆ ಎರಡು ಎಳೆನ ಒಂದು ಮಾಡ್ಕೋಬೇಕು. ಇಲ್ಲಿ ಒಟ್ಟು ಹನ್ನೆರಡು ಕ್ರೋಶ ಕಂಬಗಳನ್ನ ಹಾಕಬೇಕಾಗ್ತದೆ. ಇಲ್ಲಿ ಒಂದೊಂದು ಆರ್ಚ್ನಲ್ಲಿ ಕೂಡ ನಾವು ಹನ್ನೆರಡು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಒಂದು ಬೀಡನ್ನ ಹಿಂದ್ಗಡೆ ದಾರನ ತೆಕ್ಕೊಂಡು ಮೊದಲು ಎರಡು ಎಳೆನ ಒಂದು ಮಾಡಿಕೊಂಡು ಮತ್ತೆ ಎರಡು ಎಳೆನ ಒಂದು ಮಾಡ್ಕೋಬೇಕು, ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇದೇ ಥರನೇ ಇಲ್ಲಿ ಹನ್ನೆರಡು ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ನೀವು ಬೇಕಾದರೆ ಇದಕ್ಕೆ ಡಬಲ್ ಕ್ರೋಶ ಕಂಬನೂ ಮಾಡ್ಕೊಳಕ್ಕೆ ಬರುತ್ತೆ, ಇಲ್ಲ ತ್ರಿಬಲ್ ಕ್ರೋಶ ಕಂಬನೂ ಮಾಡ್ಕೊಳಕ್ಕೆ ಬರುತ್ತೆ. ಇಲ್ಲ ನೀವು ಸುತ್ತ ಬೀಡ್ ಹಾಕಿ ಕೂಡ ಡಿಸೈನ ಮಾಡ್ಕೊಳಕ್ಕೆ ಬರುತ್ತೆ. ನಿಮ್ಗೆ ಯಾವ ರೀತಿ ಚೆನ್ನಾಗಿ ಅನಿಸುತ್ತೋ ಆ ರೀತಿ ನೀವು ನಿಮ್ಮ ಇದ್ರ ತಕ್ಕಂಗೆ ಮಾಡ್ಕೋಬೋದು. ನೋಡಿ ಈ ರೀತಿ ಇಲ್ಲಿ ಹನ್ನೆರಡು ಕಂಬಗಳು ಕೂಡ್ತಾವು. ಹನ್ನೆರಡು ಡಬಲ್ ಕ್ರೋಶ ಕಂಬ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಎರಡು ಚೈನ್ ಗ್ಯಾಪ್ ಬಿಟ್ಟು ಎರಡು ಚೈನ್ ಗ್ಯಾಪ್ ಬಿಟ್ಟು ಮೂರನೇ ಚೈನ್ ಗ್ಯಾಪ್ಗೆ ನಾನು ನೀಡಲ್ನ ಹಾಕಿ ಇಲ್ಲಿ ಫಸ್ಟ್ ಎರಡು ಚೈನ್ನ ಗ್ಯಾಪ್ ಬಿಟ್ಕೊಂಡು ಮೂರನೇ ಚೈನ್ ಗ್ಯಾಪ್ಗೆ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಬಂದ್ ಮಾಡ್ಕೋಬೇಕು.
ಇಲ್ಲಿ ಮೂರನೇ ಚೈನ್ಗೆ ನಾನು ಒಂದು ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ, ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಉಳಿದಿದ್ದು ಇಲ್ಲಿ ಗಂಟನೂ ನೆಕ್ಸ್ಟ್ ಬೀಡ್ವರೆಗೇನು ನಾವು ನೆಕ್ಸ್ಟ್ ಬೀಡ್ ಸಮೀಪ ಎರಡು ಮನೆಗಳನ್ನ ಬಿಟ್ಟು ಅಲ್ಲಿವರೆಗೇನು ನಾವು ಏನು ಮಾಡ್ಕೋಬೇಕಿಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗ್ತದ. ಇವಾಗ ಇಲ್ಲಿವರೆಗೆ ನಾವು ಸಿಂಗಲ್ ಕ್ರೋಶ ಮಾಡ್ಕೋಬೇಕಾಗ್ತದೆ. ಅದಾದ ನಂತರ ಬೀಡ್ ಪಕ್ಕದಲ್ಲಿರುವಂಥ ಎರಡು ಮನೆನ ಖಾಲಿ ಬಿಟ್ಕೋಬೇಕಾಗ್ತದೆ. ಇವಾಗ ಇವೆಲ್ಲ ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿ ಚೈನ್ನ ಕೆಳಗಡೆ ಇರುವಂಥ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಬಂದ್ ಮಾಡ್ಕೋಬೇಕು. ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗ್ತದ. ನೋಡಿ, ಈ ಚೈನ್ನ ಕೆಳಗಡೆ ಗ್ಯಾಪ್ ಇರ ಇರ್ತದಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಬಂದ್ ಮಾಡ್ಕೋಬೇಕು. ನೋಡಿ, ಚೈನ್ನ ಕೆಳಗಡೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಬಂದ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡ್ಕೋಬೇಕಿಲ್ಲಿ. ಇಲ್ಲಿ ಎರಡು ಬೀಡನ್ನ ಪಕ್ಕದಲ್ಲಿರುವಂಥ ಎರಡು ಮನೆಗಳನ್ನ ಬಿಡಬೇಕಾಗುತ್ತದೆ. ಇವಾಗ ಇನ್ನೂ ಎರಡು ಮನೆಗಳು ಬಿಟ್ಟು ಇಲ್ಲಿಂದ ನಾವು ಡಬಲ್ ಕ್ರೋಶ ಕಂಬನ ಹಾಕ್ತಾ ಬರಬೇಕು. ಎರಡು ಮನೆಗಳನ್ನ ಬಿಟ್ಟು ಇಲ್ಲಿಂದ ನೀಡಲ್ ಮೇಲೆ ಎರಡು ಸುತ್ತು ಥ್ರೆಡ್ನ ತಗೊಂಡು ಈ ಬೀಡನ್ನ ಹಿಂದ್ಗಡೆ ಇರುವಂಥ ದಾರ ಅದಲ್ಲ, ಆ ದಾರದಲ್ಲಿ ನೀಡಲ್ನ ಹಾಕ್ಕೊಂಡು ಈ ರೀತಿ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಮೊದಲು ಎರಡು ಎಳೆನ ಬಂದ್ ಮಾಡ್ಕೋಬೇಕು. ಮತ್ತೆ ಎರಡು ಎಳೆ ಉಳಿದಿರ್ತಾವಲ್ಲ ಫ್ರೆಂಡ್ಸ್, ಅವೆರಡು ಎಳೆನೂ ಬಂದ್ ಮಾಡ್ಕೋಬೇಕು. ಇಲ್ಲಿ ಒಟ್ಟು ಟೋಟಲಾಗಿ ಹನ್ನೆರಡು ಕ್ರೋಶ ಕಂಬಗಳನ್ನ ಹಾಕಬೇಕಾಗ್ತದೆ. ಇದೇ ಥರನೇ ಹನ್ನೆರಡು ಕ್ರೋಶ ಕಂಬಗಳನ್ನ ಹಾಕಿದ್ದೀನಿ ಇವಾಗ. ನೋಡಿ, ಈ ರೀತಿ ಡಿಸೈನ್ ಬರುತ್ತೆ. ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು ಡಿಸೈನ್ನ. ನೋಡಿ, ಈ ಥರ ಕಾಣಿಸುತ್ತೆ ಡಿಸೈನು. ಈ ಮಧ್ಯ ಮಧ್ಯದಲ್ಲಿ ತ್ರೀ ಚೈನ್ಸ್ ಹಾಕ್ಕೊಂಡು ಅದೇನು ಮಾಡ್ಕೊಂಡಿವಲ್ಲ, ಅಲ್ಲಿ ಮಾತ್ರ ಕುಚ್ಚುಗಳು ಬರ್ತಾವು. ಅಲ್ಲಿ ನಾವು ಕುಚ್ಚು ಹಾಕಕ್ಕೆ ಚೆನ್ನಾಗಿ ಅನ್ಸುತ್ತೆ ಕುಚ್ಚು ಹಾಕಿದ್ರೆ. ಇವಾಗ ನೋಡಿ, ಲಾಸ್ಟ್ ಕೊನೆಯದಾಗಿ ಈ ಒಂದು ಚೈನ್ನ ಕೆಳಗಡೆ ಇರುವಂಥ ಗ್ಯಾಪ್ಗೆ ನೀಡಲ್ನ ಹಾಕಿ ದಾರ ಮೇಲೆ ತಗೊಂಡು ಎರಡು ದಾರನ ಒಂದು ಮಾಡ್ಕೋಬೇಕು. ಇಲ್ಲಿ ಸಿಂಗಲ್ ಕ್ರೋಶಾನ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಎರಡು ಚೈನ್ ಹಾಕ್ಕೊಂಡು ನಾನು ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ದಾರ ಕಟ್ ಮಾಡಿಕೊಂಡು ಅದು ಗಂಟು ಹಾಕ್ಕೊಂಡಿದ್ದೀನಿ. ಕುಚ್ಚು ಕಟ್ಟಿಂದ ಯಾವ ರೀತಿ ಈ ರೀತಿ ಡಿಸೈನ್ನ ಕಾಣಿಸುತ್ತೆ. ಕುಚ್ಚು ಕಟ್ಟಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಬಿಗ್ನರ್ಸ್ಗಂತೂ ತುಂಬಾ ಈಸಿ ಅದ ಇದು ಹಾಕೋದಂತೂ. ನೋಡಿ, ನಿಮ್ಮ ಸೀರೆ ಕಲರ್ ಮ್ಯಾಚಿಂಗ್ ನೋಡಿ ನೀವು ಈ ರೀತಿ ಕುಚ್ಚನ್ನ ಕಟ್ಕೋಬೋದು. ತುಂಬ ಈಸಿನೂ ಅದ ಇದು, ಚೆನ್ನಾಗೂ ಕಾಣಿಸುತ್ತೆ. ಇದಕ್ಕೆ ನೀವು ಸ್ವಲ್ಪ ಬೀಡ್ಸ್ ಅದೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರು ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ತೆ.